Welcome back to Rajeshwari channel. ನಮ್ಮ ಮೀಶೋನಲ್ಲಿ ಇದು ರೀಸನೇಬಲ್ ಪ್ರೈಸ್ನಲ್ಲಿ ಅವೈಲೇಬಲ್ ಇರುವಂಥ ಕೆಲವು ವೆರೈಟಿ ಆಫ್ ಸ್ಯಾರಿನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದುವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳೋರಿಗೆ ತುಂಬ thanks ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ಸಹ ನೋಡಿ, ಸ್ಕಿಪ್ ಮಾಡದೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮ್ಗೆ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಸಾರಿನ ತೋರಿಸ್ತಾ ಇದ್ದೀನಿ, ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಒಂದು ಸರಿ ಚೆಕ್ಔಟು ಮಾಡಿಬಿಡಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಯಾವ ಥರ ಇದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ವಿಡಿಯೋನಲ್ಲಿ ಕಾಣಿಸ್ತಾ ಇದೆ ಎಲ್ಲ, ಇದು ಪರ್ಪಲ್ ಕಲರ್ನಲ್ಲಿರುವಂಥ ಸಾರಿ, ಕಾಟನ್ ಸಿಲ್ಕ್ನಲ್ಲಿದು ನಿಮಗೆ ಮೀಶೋನಲ್ಲಿ ಸಿಗುತ್ತೆ. ಇವಾಗ ಓಪನ್ ಕೂಡ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಬಾರ್ಡ್ರ್ ಬಂದ್ಬಿಟ್ಟು ನಿಮ್ಮ ಕೆಳಗಡೆ ಬಾರ್ಡ್ರ್ ಎಲ್ಲ ಲೈಟ್ ಪಿಂಕ್ ಕಲರ್ನಲ್ಲಿ ಬಾರ್ಡ್ರ್ ಕೊಟ್ಟಿದ್ದಾರೆ. ಗೋಲ್ಡನ್ ಕಲರ್ನಲ್ಲಿ ಫುಲ್ ಸ್ಯಾರಿನ ಇದೇ ಥರ ಬರುತ್ತೆ ನಿಮಗೆ. ಒಳಗಡೆ ಚಿಕ್ಕ ಚಿಕ್ಕದಾಗಿ ನಿಮಗೆ ಸ್ಕ್ವೇರ್ನಲ್ಲಿ ನಿಮಗೆ ಒಂಥರ ಡಿಸೈನ್ ಕೊಟ್ಟಿರೋದನ್ನು ವಿಡಿಯೋದಲ್ಲಿ ನೋಡ್ಬೋದು. ಫುಲ್ ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಫುಲ್ ಸ್ಯಾರಿ ಎಲ್ಲ ನಿಮಗೆ ಇದೇ ಬಾರ್ಡ್ರ್ನಲ್ಲಿ, ಕಂಪ್ಲೀಟ್ ಸ್ಯಾರಿ ಇದೇ ಬಾರ್ಡ್ರ್ನಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಜರಿ ವರ್ಕ್ ಕೂಡ ತುಂಬಾ ಒಳ್ಳೆ ಕ್ವಾಲಿಟಿನಲ್ಲಿ ಕೊಟ್ಟಿದ್ದಾರೆ. ಬ್ರಾಡ್ ಆಗಿರುವಂಥ ಒಂದು ಬಾರ್ಡ್ರ್ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ, ನೋಡ್ಬೋದು. ಇದರ ಜೊತೆನೇ ನಿಮ್ಗೆ 1 ಮೀಟ್ರಕ್ಕೆ ಆಗುವಷ್ಟು ಬ್ಲೌಸ್ ಪೀಸ್ ಕೂಡ ಇದರ ಜೊತೆನೇ ಇದೆ. ನೀವು ಯಾವ ಥರ ಬೇಕಾದರೂ ನೀವು ಸ್ಟಿಚ್ ಮಾಡಿಸ್. ಈ ಸ್ಯಾರಿದು ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಸೂಪರ್ ಆಗಿದೆ. ಯಾರು ಬೇಕಾದರೂ ಈ ಸ್ಯಾರಿನ ಆರಾಮಾಗಿ ವಿಯರ್ ಮಾಡ್ಬೋದು. ಯಾವುದೋ ವೆಡ್ಡಿಂಗ್ ಫಂಕ್ಷನ್ಗಳಿಗಂತೂ ತುಂಬ ಸೂಪರಾಗಿ ಕಾಣಿಸುತ್ತೆ. ಸ್ಟೂಡೆಂಟ್ಗಳು ಕಾಲೇಜ್ನಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಈ ಸ್ಯಾರಿನ ಉಟ್ಕೊಂಡು ಹೋಗೋದು. ಯಾವ ಏಜ್ನವ್ರಿಗೂ ಕೂಡ ಈ ಸ್ಯಾರಿ ತುಂಬ ಸೂಟ್ ಆಗುತ್ತೆ. ಇದು ಈ ಸ್ಯಾರಿ ಜೊತೆ ನಿಮಗೆ 1 ಮೀಟ್ರಕ್ಕಾಗೋಷ್ಟು ರನ್ನಿಂಗ್ನಲ್ಲಿ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ. ನೀವು ಯಾವ ಥರ ಬೇಕಾದರೂ ಸ್ಟಿಚ್ ಮಾಡ್ಕೋಬೋದು. ಸಪ್ರೇಟ್ ಏನು ಈ ಸ್ಯಾರಿ ಜೊತೆ ಬ್ಲೌಸ್ ಪೀಸ್ನ ಕೊಟ್ಟಿರೋದಿಲ್ಲ. ಇದೇ ಸೇಮ್ ಸ್ಯಾರಿ ಯಾವ ಥರ ಇದೆನೋ ಅದೇ ಥರ ಬ್ಲೌಸ್ ಪೀಸ್ ಕೂಡ ನಿಮಗೆ ಅವೈಲೇಬಲ್ ಇದೆ. ನೀವು XL, XXL ಸಾರಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದು ಬನಾರಸಿ ಸಿಲ್ಕ್ನಲ್ಲಿ ಇದೆ ನೋಡಿ. ಬ್ಲ್ಯಾಕ್ ಕಲರ್ನಲ್ಲಿದೆ ಇದು ಸ್ಯಾರಿ. ಯಾವ ಥರ ಇದೆ ಅಂತ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಪ್ಯಾಕೇಜ್ ಮಾಡಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸಿಲ್ವರ್ ಕಲರು ಮತ್ತು ಗೋಲ್ಡನ್ ಕಲರು ಎರಡೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಆಗಿರೋದನ್ನು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಫುಲ್ ಎಲ್ಲ ಸ್ಯಾರಿ ಎಲ್ಲ ಫುಲ್ ಇದೇ ಥರ ಎಂಬ್ರಾಯ್ಡ್ರಿ ವರ್ಕ್ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಮಾಡೆಲ್ ಪಿಕ್ಚರ್ ಕೂಡ ನಾನಿಲ್ಲಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಇದು ಪ್ರೈಸ್ ಯಾವ ಪ್ರೈಸ್ನಲ್ಲಿದೆ ಅಂತ ಕೂಡ ನಾನು ಸ್ಕ್ರೀನ್ ಮೇಲೇ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೀನಿ. ಈ ಸ್ಯಾರಿ ಅಂತೂ ತುಂಬ ವರ್ತ್ it ಅನ್ನಿಸ್ತು, ನಾನು ತೊಗೊಂಡಿದ್ದೀನಿ. ನನ್ನ ಕಡೆಯಿಂದ ಈ ಸ್ಯಾರಿಗಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ. ಈ ಸ್ಯಾರಿ ಒಂದ್ಸಲ ಪರ್ಚೇಸ್ ಮಾಡಿಬಿಡಿ. ಪರ್ಚೇಸ್ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಕೆಳಗಡೆ ಎಲ್ಲ ಸಪ್ರೇಟಾಗಿ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಎಕ್ಸಲು, ಡಬಲ್ ಎಕ್ಸಲು ಬಳಸ್ಬೋದು. ಒಂಥರ ಬೇರೆ ಸೀರೆನಲ್ಲಿ ಯಾವ ಥರ ಡಿಸೈನ್ ಇದೆ ಆ ಥರ ಡಿಸೈನ್ ಇಲ್ಲ, ಒಂಥರ ಬೇರೆ ಥರ ಡಿಫ್ರೆಂಟ್ ಟೈಪ್ ಡಿಸೈನ್ನ ಇಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ಇಷ್ಟೆಲ್ಲ ಸ್ಯಾರಿ ಪೋರ್ಷನು. ಇಲ್ಲಿ ಒಳಗಡೆ ಏನು ಬರುತ್ತೆ ಎಲ್ಲ ಸ್ಟಾರ್ಟಿಂಗ್ ಪೋರ್ಷನ್ ಇದು. ಒಂಥರ ಲೈನಿಂಗ್ ಲೈನಿಂಗ್ ಸ್ಟ್ರಿಪ್ಡ್ ಟೈಪ್ ಇದನ್ನು ಒಂಥರ ಬೇರೆ ಥರನೇ ಕೊಟ್ಟಿದ್ದಾರೆ. ಸ್ಯಾರಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಇವಾಗ ನಾನು ಹೇಳ್ತೀನಿ ಬನ್ನಿ. ಇಲ್ಲಿಂದ ಸ್ಯಾರಿ ಸ್ಟಾರ್ಟ್ ಆಗುತ್ತೆ. ನಿಮಗೆ ಫುಲ್ ಸ್ಯಾರಿಯಲ್ಲೇ ಫುಲ್ ಕೆಳಗಡೆ ಬಾಟಮು ಮತ್ತು ಟಾಪ್ ಇದೇ ಥರ ಬಾರ್ಡ್ರು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ತುಂಬ ಶೈನಿಂಗು ಆಗಿದೆ. ವೆಡ್ಡಿಂಗ್ ಫಂಕ್ಷನ್ಗಳಿಗೆ ಮತ್ತು ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೂ ಕೂಡ ಇದನ್ನು ನೀವು ವಿಯರ್ ಮಾಡ್ಬೋದು. ತುಂಬ ಸ್ಯಾರಿ ಮಾತ್ರ ತುಂಬ ವರ್ತ್ ಇಟ್ಟಿದೆ. ಇದು 6.5 ಮೀಟ್ರ್ನಲ್ಲಿ ಇದು ಸ್ಯಾರಿ ಅವೈಲೇಬಲ್ ಇದೆ ಮೀಶೋನಲ್ಲಿ. ನೀವು ಇದನ್ನು ಪರ್ಚೇಸನ್ನು ಮಾಡ್ಬೋದು. ತುಂಬ ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ ಕೂಡ ಒಳಗೆ. ನೆಕ್ಸ್ಟ್ ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಎಂಬ್ರಾಯ್ಡ್ರ್ ಸ್ಯಾರಿ. ಮತ್ತು ಇದ್ರ ಕ್ವಾಲಿಟಿ ಬಗ್ಗೆ ಹೇಳಬೇಕಂದ್ರೆ ಜಾರ್ಜೆಟ್ ಮಟೀರಿಯಲ್ನಲ್ಲಿ ಮೀಶೋನಲ್ಲಿ ಅವೈಲೇಬಲ್ ಇದೆ. ಯಾರು ಬೇಕಾದರೂ ಕೂಡ ಈ ಸ್ಯಾರಿನ ನೀವು ಪರ್ಚೇಸ್ ಮಾಡ್ಬೋದು. ಬಾರ್ಡ್ರು ಕೂಡ ತುಂಬಾ ಚೆನ್ನಾಗಿದೆ. ಇದು ಪಾರ್ಟಿ ವೇರ್ ಸ್ಯಾರಿ ಆಗಿರೋದ್ರಿಂದ ಎಲ್ಲ ಏಜ್ ಗ್ರೂಪ್ನವರಿಗೆ ಕೂಡ ತುಂಬಾ ಸೂಟ್ ಆಗುತ್ತೆ. ಕಾಲೇಜ್ ಗೋಯಿಂಗ್ ಗರ್ಲ್ಸಿಗೆ ಕೂಡ ಯಾವುದೇ ಫಂಕ್ಷನ್ ಇದ್ದರೂ ಇದನ್ನು ಉಟ್ಕೊಂಡು ಹೋಗ್ಬೋದು. ನೈಟ್ ಪಾರ್ಟಿಗಳಿಗೂ ಕೂಡ ಇದನ್ನು ವಿಯರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಿಂಗೆ ಸ್ಯಾರಿ ಯಾವ ಥರ ಇದೆ ಅಂತ ಇವಾಗ ಓಪನ್ ಕೂಡ ಮಾಡಿ ತೋರಿಸ್ತೀನಿ ನೋಡಿ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ಬ್ಲ್ಯಾಕು ಮತ್ತು ಲೈಟ್ ಕಲರ್ ಪಿಂಕ್ ಕಾಂಬಿನೇಷನ್ನಲ್ಲಿ ಇದು ಸ್ಯಾರಿ ಬರುತ್ತೆ. ವಿಡಿಯೋದಲ್ಲಿ ನೋಡ್ಬೋದು. ಎಂಬ್ರಾಯ್ಡ್ರಿ ವರ್ಕ್ ಕೂಡ ಕೆಳಗಡೆ ಫುಲ್ ಸ್ಯಾರಿ ಎಲ್ಲ ಇದೇ ಥರ ಬರುತ್ತೆ. ಮತ್ತು ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ. 6.5ವರೆಗೂ ಈ ಸ್ಯಾರಿ ಲೆಂತು ಇರುತ್ತೆ. 5.1 ಮತ್ತು 5.2, 5.3, ಎಷ್ಟೇ ಹೈಟ್ ಇರೋರಿಗೂ ಕೂಡ ಈ ಸ್ಯಾರಿ ತುಂಬ ಸೂಟ್ ಆಗುತ್ತೆ ನೋಡಿ. ಬಾರ್ಡ್ರ್ ಕೂಡ ಯಾವ ಥರ ಕಲರ್ ಕಾಂಬಿನೇಷನ್ ಮಾಡ್ತಾರೆ, ತುಂಬಾ ಸೂಪರ್ ಆಗಿದೆ ಇದ್ರದ್ದು. ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೆ ಈ ಸ್ಯಾರಿನ ವಿಯರ್ ಮಾಡ್ಬೋದು. ಇದರಲ್ಲಿ ಬ್ಲೌಸ್ ಪೀಸ್ ಯಾವ ಥರ ಇದೆ ಅಂತ ಅದನ್ನು ಕೂಡ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಬ್ಲೌಸ್ ಪೀಸ್ ಒಂಥರ ಸಪ್ರೇಟ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಫ್ರಂಟು ಈ ಥರ ಇದೆ ನೋಡ್ಬೋದು. ಫ್ರಂಟ್ ನೆಕ್ ಈ ಥರ ಇದೆ. ಬ್ಯಾಕ್ ನೆಕ್ ಯಾವ ಥರ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಬ್ಯಾಕ್ ಈ ಥರ ಇದೆ. ಸ್ಲೀವ್ಸ್ಗೆ ಕೂಡ ನೀವು ಇದನ್ನು ಸ್ಲೀವ್ಸಿಗೆ ಕೂಡ ಫುಲ್ ಲೆಂತ್ನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಚಿಕ್ಕ ಚಿಕ್ಕದಾಗಿ ಫ್ಲವರ್ಸ್ ಕೂಡ ಕೊಟ್ಟಿದ್ದಾರೆ. ಇದನ್ನು ನೀವು ಹ್ಯಾಂಡ್ಸಿಗೆ ಕೂಡ ಇಟ್ಕೋಬೋದು. ಇಲ್ಲಿ ಎರಡು ಸೈಡ್ ಇದೇ ಥರ ಬರುತ್ತೆ ನೋಡಿ. ಸೇಮ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಫ್ಲವರ್ಸ್ಗಳನ್ನ ಕೊಟ್ಟಿದ್ದಾರೆ. ನೆಕ್ಕಿಗೆ ಈ ಥರ ಡಿಸೈನ್ ಬಂದಿದೆ. ಸ್ವಲ್ಪ ಗೋಲ್ಡನ್ ಕಲರ್ನ ಥ್ರೆಡ್ ವರ್ಕ್ನಲ್ಲೂ ಕೂಡ ಇದೆ. ಎಂಬ್ರಾಯ್ಡ್ರಿ ವರ್ಕ್ ಕೂಡ ಇರೋದನ್ನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಇದು ಸ್ಯಾಟಿನ್ ಸಿಲ್ಕ್ನಲ್ಲಿ ಮೀಶೋನಲ್ಲಿ ಅವೈಲೇಬಲ್ ಇದೆ. ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲ ಏಜ್ ಗ್ರೂಪ್ನವರಿಗೂ ಕೂಡ ಇದು ತುಂಬಾ ಸೂಟ್ ಆಗುತ್ತೆ. ತುಂಬ ಸೂಪರ್ ಆಗಿರುವಂಥ ಸ್ಯಾರಿ ಇದು. ನನ್ನ ಕಡೆ ನಾನಂತೂ ಹೈಲಿ ರೆಕಮೆಂಡ್ ಕೂಡ ಮಾಡ್ತೀನಿ ಈ ಸ್ಯಾರಿ ಪರ್ಚೇಸ್ ಮಾಡಿ ಅಂತ. ಇಲ್ಲಿ ನೋಡಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಸಾಫ್ಟ್ ಸಿಲ್ಕ್ನಲ್ಲಿ ಇದು ನಿಮಗೆ ಮೀಶೋನಲ್ಲಿ ಸಿಗುತ್ತೆ. ಕೆಳಗಡೆ ಬಾರ್ಡ್ರ್ ಯಾವ ಥರ ಇದೆ ಅಂದರೆ ಒಂಥರ ಗೋಲ್ಡನ್ ಕಲರ್ನಲ್ಲಿ ಡಿಸೈನಲ್ಲಿದೆ. ಇಲ್ಲಿ ಕೆಳಗಡೆ ನೋಡ್ಬೋದು ಎಲಿಫೆಂಟ್. ಇಲ್ಲೆಲ್ಲ ಫುಲ್ ಸ್ಯಾರಿ ತುಂಬಾ ಎಲಿಫೆಂಟ್ ಇದೆ. ಇಲ್ಲಿ ವಿಡಿಯೋನಲ್ಲಿ ಕಾಣಿಸ್ತಾ ಇರ್ಬೋದು. ಸೀಕ್ವೆನ್ಸ್ ವರ್ಕ್ ಕೂಡ ತುಂಬಾ ಚೆನ್ನಾಗಿದೆ. ಗುಡ್ ಕ್ವಾಲಿಟಿನಲ್ಲಿ ಕೂಡ ಇದು ಅವೈಲೇಬಲ್ ಇದೆ. ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಥ್ರೆಡ್ ವರ್ಕು ಕೂಡ ಇಲ್ಲಿ ಕೆಳಗಡೆ ಇರೋದನ್ನು ನೋಡ್ಬೋದು. ಒಳಗಡೆ ಎಲ್ಲ ಓವರ್ಲಾಕ್ ಇರೋದ್ರಿಂದ ತುಂಬಾ ಫೈನ್ ಫಿನಿಶಿಂಗ್ ಆಗಿದೆ. ಯಾವುದೇ ಥರ ಇಲ್ಲಿ ಸೀಕ್ವೆನ್ಸ್ ವರ್ಕು ಇದು ಲೆಂತು ಮತ್ತು ವಿಡ್ತು ತುಂಬಾ ಪರ್ಫೆಕ್ಟ್ ಆಗಿದೆ. ಯಾವುದೇ ಹೈಟ್ನವರು ಕೂಡ ಈ ಸ್ಯಾರಿನ ವಿಯರ್ ಮಾಡೋದು. ಫುಲ್ ಕಂಪ್ಲೀಟ್ ಸ್ಯಾರಿ ಕೆಳಗಡೆ ಮತ್ತು ಬಾಟಮ್ಮು ಮತ್ತು ಕೆಳಗಡೆ ಎಲ್ಲ ಫ್ರಂಟ್ ಮತ್ತು ಬಾಟಮು ಇದೇ ಥರ ಫುಲ್ ಕಂಪ್ಲೀಟ್ ವರ್ಕ್ ಬರುತ್ತೆ. ಇಲ್ಲಿ ನೋಡ್ಬೋದು, ತುಂಬ ಶೈನಿಂಗ್ ಆಗಿದೆ. ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೆ ನೀವು ಇದನ್ನು ವಿಯರ್ ಕೂಡ ಮಾಡ್ಬೋದು. ಆಮೇಲೆ ಬ್ಲೌಸ್ ಪೀಸ್ ಯಾವ ಥರ ಕೊಟ್ಟಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಸೇಮ್ ರನ್ನಿಂಗ್ನಲ್ಲೇ ಇದು ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಬಾಟಮ್ನಲ್ಲಿ ಇದೇ ಥರ ಫುಲ್ ನಿಮಗೆ ಹ್ಯಾಂಡ್ಸಿಗೆ ವರ್ಕ್ ಕೂಡ ಬರುತ್ತೆ, ನೋಡ್ಬೋದು. ಇದೇ ಬ್ಲೌಸ್ ಪೀಸು ರನ್ನಿಂಗ್ನಲ್ಲಿ ಕೊಟ್ಟಿದ್ದಾರೆ. XL, XXL ಅವರು ಯಾರು ಬೇಕಾದ್ರೂ ಇದನ್ನು ಸ್ಟಿಚ್ ಮಾಡಿಸ್ಬೋದು. ಎಲ್ಲ ಏಜ್ನವರು ಕೂಡ ಇದು ಈ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಸಖತ್ತಾಗಿದೆ. ಆಮೇಲೆ ಸಾಫ್ಟ್ ಮಟೀರಿಯಲ್ನಲ್ಲಿರೋದ್ರಿಂದ ನಿಮ್ಮ ಸ್ಕಿನ್ನಿಗೆ ಏನು ಈ ಸ್ಯಾರಿ ಇರಿಟೇಟ್ ಆಗೋದಿಲ್ಲ.
ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ಸಾರಿಗಳು ಕೂಡ ತುಂಬಾ ಇಷ್ಟ ಆಗಿವೆ ಅನ್ಕೊತೀನಿ. ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಬೇಗ ಬೇಗ ಸಾರಿಗಳನ್ನು ಪರ್ಚೇಸ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.